ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಸಿಬ್ಬಂದಿಗಳ ಮೇಲೆ ಬಿತ್ತು ಎಫ್ಐಆರ್. ಮಾಚೇನಹಳ್ಳಿ ಗ್ರಾಮದ ದಲಿತ ಹೆಣ್ಣು ಮಗಳನ್ನ ಅವಾಚ್ಯ ಶಬ್ದಗಳಿಂದ ಜಾತಿ ನಿಂದನೆ ಮಾಡಿ ಹಲ್ಲೆಗೆ ಮುಂದಾದಂಥ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ತುರುವೇಕೆರೆ ಗ್ರಾಮಾಂತರ ಕಚೇರಿಯ ಸಿಬ್ಬಂದಿ ಹಾಗೂ ಸಂಘದ ಪ್ರತಿನಿಧಿಗಳ ಮೇಲೆ ದಂಡಿನಶಿವರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಜಿಲ್ಲಾ ಸಂಚಾಲಕ ಮುರಳಿ ಕುಂದೂರವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ತಾಲೂಕಿನ ಮಾಚೇನಹಳ್ಳಿ ಗ್ರಾಮದ ದಲಿತ ಹೆಣ್ಣು ಮಗಳಾದ ಮಂಜುಳಾ ಶಿವಕುಮಾರ್ ಅವರು ಕಳೆದ 8 ವರ್ಷಗಳಿಂದ ಧರ್ಮಸ್ಥಳ ಸಂಸ್ಥೆಯಲ್ಲಿ ಜೀವನೋಪಾಯಕ್ಕಾಗಿ ಸಾಲವನ್ನು ಪಡೆದುಕೊಂಡು ಸಾಲವನ್ನು ಸರಿಯಾದ ಸಮಯಕ್ಕೆ ಕಂತಿನ ಪ್ರಕಾರ ತಿರುವಳಿ ಮಾಡ್ತಾ ಬಂದಿದ್ದಾರೆ. ಆದರೆ ಕಳೆದ 2 ತಿಂಗಳಿನಿಂದ ಸಾಲದ ಕಂತಿನ ಮಾಹಿತಿ, ತಿರುವಳಿಯಾಗಿರುವ ಹಣ ಮತ್ತು ಲೆಕ್ಕಾಚಾರಗಳು ಇತರೆಗಳ ಬಗ್ಗೆ ಸಂಸ್ಥೆಯ ಉದ್ಯೋಗಿಗಳು ಹಾಗೂ ಸೇವಾ ಪ್ರತಿನಿಧಿಗಳ ಬಳಿ ಕೇಳಿದಾಗ ಅವರಿಂದ ಸ್ಪಷ್ಟ ಮಾಹಿತಿ, ಸರಿಯಾದ ಉತ್ತರ ನೀಡಿರುವುದಿಲ್ಲ. ದಿನಾಂಕ 4-6-2025ರಂದು ಸಂಜೆ 6 ಗಂಟೆಗೆ ಸಂಘದ ಪ್ರತಿನಿಧಿಗಳಲ್ಲಿ ಮಾಹಿತಿ ಕೇಳಿದಾಗ ಮಂಜುಳರವರನ್ನ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿ ಕಳಿಸಿದ್ದಾರೆ. ಆಕೆಗೆ ಮನೆಗೆ ಹೋದ ಮೇಲೆ ಪ್ರತಿನಿಧಿಯಾದ ಮಂಗಳಮ್ಮ ದೊಡ್ಡೇನಹಳ್ಳಿ ಎಂಬಾಕೆ ತನ್ನ ಜೊತೆಯಲ್ಲಿ ದೂರದವರಾದ ಮಂಜುಳರವರಿಗೆ ಮುಖ ಪರಿಚಯವೇ ಇಲ್ಲದಂತ ಪುರುಷನನ್ನ ಕರೆದುಕೊಂಡು ಬಂದು ಮತ್ತೆ ಅವಾಚ್ಯ ಶಬ್ದ ಮತ್ತು ಜಾತಿ ನಿಂದನೆ ಮಾಡಿ ಹಲ್ಲೆಗೆ ಮುಂದಾಗಿದ್ದಾರೆ. ಈ ಬಗ್ಗೆ ಮಂಜುಳಾರವರು ದಂಡಿನಶಿವರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದ್ದಾರೆ. ಠಾಣೆಯ ಪಿಎಸ್ಐ ಶಿವಮೂರ್ತಿರವರು ಸಂಘದ ಪ್ರತಿನಿಧಿಗಳಾದ ಮಂಗಳಮ್ಮ, ಲೀಲಾವತಿ, ಪುಷ್ಪ ಮತ್ತು ಧರ್ಮಸ್ಥಳ ಸಂಸ್ಥೆಯ ಉದ್ಯೋಗಿಗಳಾದ ಶೇಖರ್ ಶೆಟ್ಟಿ ಹಾಗೂ ಮಧುರವರ ಮೇಲೆ ಎಫ್ಐಆರ್ ಅನ್ನು ದಾಖಲು ಮಾಡಿದ್ದಾರೆ. ಇದೇ ರೀತಿ ತುರುವೇಕೆರೆ ತಾಲೂಕಿನ ಇರುವಂತಹ ಧರ್ಮಸ್ಥಳ ಸಂಸ್ಥೆ ಸೇರಿದಂತೆ ಹಲವು ಖಾಸಗಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲವನ್ನು ನೀಡಿ ಕಿರುಕುಳವನ್ನ ನೀಡ್ತಾ ಇದ್ದಾರೆ. ಬಡವರ ರಕ್ತ ಹೀರುವ ಜೊತೆಗೆ ಮಾನಹಾನಿ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ. ಇವುಗಳ ವಿರುದ್ಧವಾಗಿ ಇದೇ ತಿಂಗಳು 31ರಂದು ತುರುವೇಕೆರೆ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಮ್ಮಿಕೊಳ್ಳಲಾಯಿತು. ಇನ್ನು ತಾಲೂಕು ಶಾಖೆಗಳು ಸಭೆ ನಡೆಸಿ ಪ್ರತಿಭಟನೆ ನಡೆಸಿ ತೀರ್ಮಾನಿಸುವೆ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಫೈನಾನ್ಸ್ ಕಂಪನಿಗಳ ಮೇಲೆ ಸುಗ್ರೀವಾಜ್ಞೆ ಹೊರಡಿಸಿ ಕಾನೂನು ಕಟ್ಟಳೆ ಮಾಡಿರುವುದು ಧರ್ಮಸ್ಥಳ ಸಂಸ್ಥೆಯವರು ಪುಡಾರಿಗಳನ್ನ, ಗೂಂಡಾಗಳನ್ನ ಕಳುಹಿಸಿ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ. ಹಲವು ರೀತಿಯಲ್ಲಿ ಕಿರುಕುಳವನ್ನ ನೀಡ್ತಾ ಇದ್ದು, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಈ ಸಂಸ್ಥೆ ಹಾಗೂ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕುವಲ್ಲಿ ವಿಫಲವಾಗಿವೆ. ಇದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆ ಖಂಡಿಸುತ್ತದೆ. ಎಫ್ಐಆರ್ನಲ್ಲಿ ದಾಖಲಾಗಿರುವ ಆರೋಪಿಗಳನ್ನ ಗುಂಡು ಕಾಯ್ದೆಗಳಡಿ ಬಂಧಿಸಿ ಗಡಿಪಾರು ಮಾಡಬೇಕು ಅಂತ ಸಂಘಟನೆ ಆಗ್ರಹಿಸುತ್ತದೆ ಅಂತ ಹೇಳಿದ್ರು.
ಈ ಸಂದರ್ಭದಲ್ಲಿ ತುರುವೇಕೆರೆ ತಾಲೂಕು ಸಂಚಾಲಕ ಕೃಷ್ಣಸ್ವಾಮಿ, ಡೊಂಕಿಹಳ್ಳಿ ರಾಮಣ್ಣ, ಬೇಜನಹಳ್ಳಿ ರಾಮಣ್ಣ, ಚಿಕ್ಕನಾಯಕನಹಳ್ಳಿ ತಾಲೂಕು ಸಂಚಾಲಕ ರಮೇಶ್, ಮಂಜುಳಾ ರಂಗಸ್ವಾಮಿ ತುರುವೇಕೆರೆ ಮತ್ತು ಶಿವರಾಜ ದೇವೇಗೌಡ ಬಡಾವಣೆ, ಸೋಮಶೇಖರ ದ್ವಾರನಹಳ್ಳಿ, ಜಗದೀಶ್ ಅಲಿಯಾಸ್ ರಾಯಣ್ಣ ಮತ್ತು ಶಿವಕುಮಾರ್ ಮಾಚೇನಹಳ್ಳಿ, ಮೋಹನ್ ಚಿಕ್ಕನಾಯಕನಹಳ್ಳಿ, ನರಸಿಂಹಮೂರ್ತಿ, ರೋಹಿತ್ ಶೇಖರ್ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಸುರೇಶ್.
ಒಂದು ವಾರಗಳ ಸಮಯ ಹಿಡಿದಿದೆ. ನಿನ್ನೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಲಾಖೆ ಒಂದು ಎಫ್,ಐ,ಆರ್ ಸಹ ಮಾಡಿದೆ. ಒಂದು ಯೋಜನಾಧಿಕಾರಿಗಳು ಮತ್ತೆ ಅಲ್ಲಿಯ ಸ್ಥಳೀಯ ಮೂರು ಜನ ಸೇವಾ ಪ್ರತಿನಿಧಿ, ಒಟ್ಟು ಐದು ಜನಗಳ ಮೇಲೆ ಎಫ್,ಐ,ಆರ್ ಆಗಿದೆ. ಮಧುಕರ್ ಶೆಟ್ಟಿ, ಮಧು, ಶೇಖರ್ ಶೆಟ್ಟಿ, ಮಧು, ಪುಷ್ಪ, ಲೀಲಾವತಿ, ಮಾಲಿಂಗಮ್ಮ ಅನ್ನೋರು, ಮಂಗಳಮ್ಮ ಅನ್ನೋರು ಈ ಮಂಜುಳಾ ಅನ್ನೋರ ಮೇಲೆ ಸಂಘದ ಹಣದ ಹಣ ಕಟ್ಟುವ ವಿಚಾರದಲ್ಲಿ ಇವರು ಕಾರಣಾಂತರಗಳಿಂದ ಕಟ್ಟಲಿಕ್ಕಾಗದಲೆ ನನಗೆ ಈ ಸಂಘದಿಂದ ನನಗೆ ಬೇಕಾದ ಕೆಲವು ಡಾಕ್ಯುಮೆಂಟ್ಗಳನ್ನ ಕೇಳ್ತಾರೆ. 1.5 ಲಕ್ಷ ಸಾಲ ತಗೊಂಡಿದ್ದಾರೆ. 1.5 ಲಕ್ಷಕ್ಕೆ ಇದುವರೆಗೂ ಬಡ್ಡಿ ರೂಪದಲ್ಲಿ ಸುಮಾರು 1.25 ಲಕ್ಷ ರೂಪಾಯಿ ಬಡ್ಡಿನೂ ಸಹ ಕಟ್ಟಿದ್ರು ಸಹ ಅದು ಸಾಲ ಸಾಲವಾಗೇ ಇದೆ. ಇವರು ಕಟ್ಟಿರ್ತಕ್ಕಂಥ 1,28,000 ರೂಪಾಯಿ ಸಹ ಬರೀ ಬಡ್ಡಿಗೆ ಕಟ್ಟಿದ್ದಾರೆ. 1.5 ಲಕ್ಷಕ್ಕೆ 1,28,000 ರೂಪಾಯಿ ಬಡ್ಡಿನ. ಇಲ್ಲ, ನನ್ನ ಕೈಯಲ್ಲಿ ಇಷ್ಟೊಂದು ಕಟ್ಟಿದ್ದೀನಿ, ನನಗೆ ಅದು ದಾಖಲಾತಿ ಬೇಕು, ನೀವು ಇನ್ನೂ ಬಡ್ಡಿ, ಇನ್ನೂ ನೀವು ಕಟ್ಟಿರ್ತಕ್ಕಂಥದ್ದು ಬಡ್ಡಿ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಸಾಲ ಮರುಪಾವತಿ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಾ, ಹಂಗಾಗಿ ನನಗೆ ಇದ್ರ ಬಗ್ಗೆ ಅನುಮಾನ ಇದೆ, ಹಾಗಾಗಿ ನಾನು ಕಟ್ಲಿಕ್ಕೆ ಆಗೋದಿಲ್ಲ, ನಾನು ಕಟ್ಟೋದಿಲ್ಲ, ಅದ್ರ ಬಗ್ಗೆ ನನಗೆ ಪೂರಕ ದಾಖಲೆ ಕೊಡಿ, ನಾನು ಕಟ್ಟಿರ್ತಕ್ಕಂಥ ಅಮೌಂಟ್ನ ಅಂತ ಕೇಳಿದಾಗ ಅವರು ಯಾವುದೇ ಇದನ್ನ ಕೊಡದಲೇ ಇವ್ರ ಮೇಲೆ ಜಾತಿ ನಿಂದನೆಯನ್ನ ಮಾಡಿ, ಆಮೇಲೆ ಅವ್ಯಾಚ ಶಬ್ದಗಳಿಂದ ಹೆಣ್ಣುಮಗಳನ್ನ ಹೀನಾಮಾನವಾಗಿ ಬೈದು ನಿಲ್ಲಿಸಿ, ಆಮೇಲೆ ಅವರಿಗೆ ಕೊಲೆ ಬೆದರಿಕೆಯನ್ನು ಸಹ ಹಾಕಿದ್ದಾರೆ ಈ ಐವರು. ಹಾಗಾಗಿ ಇದನ್ನ ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಧರ್ಮಸ್ಥಳ ಸಂಘದ ವಿರುದ್ಧ ಈ ಮೈಕ್ರೋ ಫೈನಾನ್ಸ್ ಏನು ಹಾವಳಿ ಇದೆ, ತಾಲೂಕಿನಲ್ಲಿ ಉಪಟಳ ಜಾಸ್ತಿ ಆಗಿದೆ, ಇದನ್ನು ಖಂಡಿಸಿ ಇದೇ ತಿಂಗಳ 30ನೇ ತಾರೀಕು ತುರುವೇಕೆರೆ ನಗರದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ, ಬೃಹತ್ ಪ್ರತಿಭಟನೆಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಶಾಖೆ ಹಮ್ಮಿಕೊಂಡಿದೆ. ಇವತ್ತು ತಾಲೂಕು ಸಮಿತಿ ಎಲ್ಲ ಸೇರಿ ತೀರ್ಮಾನವನ್ನು ಸಹ ತಗೊಂಡಿದೆ. ಸರ್ಕಾರ ಹಲವು ಸುಗ್ರೀವಾಜ್ಞೆಗಳನ್ನ ಹೊರಡಿಸಿದ್ರು ಸಹ, ಕಾನೂನು ಕಟ್ಟೆಗಳನ್ನು ರೂಪಿಸಿದ್ರು ಸಹ ಇಲ್ಲಿಯ ಧರ್ಮಸ್ಥಳ ಸಂಘದ ಏಜೆಂಟ್ಗಳು, ಪುಡಾರಿಗಳು ದೌರ್ಜನ್ಯ ಮುಖಾಂತರ ಜನರಲ್ಲಿ ಹಣನ ಕಟ್ಟಿಸ್ಕೊಳ್ಳಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು ದೊಡ್ಡ ಇಲ್ಲಿ ತಾಲೂಕಿನ ಆಡಳಿತ ಮತ್ತೆ ಜಿಲ್ಲಾಡಳಿತದ ಎರಡೂ ಸಹ ವೈಫಲ್ಯ ಕಾಣ್ತಾ ಇದೆ. ಹಾಗಾಗಿ ಏನು ಈ ಕೂಡಲೇ ಇಲಾಖೆ ಇವ್ರನ್ನ ಈ ತಾಲೂಕಿನಿಂದ ಗಡಿಪಾರ್ ಮಾಡಬೇಕು. ಇಲ್ಲಿ ಏನು ಇವ್ರ ಮೇಲೆ ಎಫ್,ಐ,ಆರ್ ಆಗಿದೆ, ಧರ್ಮಸ್ಥಳ ಸಂಘ ಮತ್ತೆ ಈ ಸೇವಾ ಪ್ರತಿನಿಧಿಗಳನ್ನ ಈ ತಾಲೂಕಿನಿಂದ ಗಡಿಪಾರ್ ಮಾಡಬೇಕು. ಆಮೇಲೆ ಗುಂಡಾ ಕಾಯ್ದೆ ಅಡಿ ಗುಂಡಾ ಕಾಯ್ದೆ ದಾಖಲಿಸಬೇಕು, ಇವ್ರ ಮೇಲೆ ಗಡಿಪಾರ್ ಮಾಡಬೇಕು ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅವ್ರನ್ನ ಒತ್ತಾಯಿಸ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತೆಲ್ಲ ತಮ್ಮ ಮಾಧ್ಯಮ ಮಿತ್ರರನ್ನ ಕರೆದು ಒಂದು ಹೋರಾಟದ ದಿನಾಂಕಗಳನ್ನ ಹೇಳ್ತಾ, ಆಮೇಲೆ ಏನು 30ನೇ ತಾರೀಕು ಮಾಡ್ತೀವಿ. ಮತ್ತೊಂದ್ಸರಿ ತಮ್ಮನ್ನೆಲ್ಲ ಕರೆದು ಒಂದು ಕರಪತ್ರ ಬಿಡುಗಡೆ ಮುಖಾಂತರ ಹಲವಾರು ಅಜೆಂಡಾಗಳನ್ನು ಸಹ ಇದರೊಳಗೆ ಒಂದು ಏರ್ಪಡಿಸಿದ್ವಿ. ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ಮುಸಲ್ಮಾನ್ ಬಾಂಧವರ ಒಂದು ಕಬರ್ಸ್ತಾನ್ ಏನಿದೆ, ಅವ್ರಿಗೆ ಪ್ರತ್ಯೇಕವಾದ ಸ್ಮಶಾನವನ್ನ ಈ ಕೂಡಲೇ ತಾಲೂಕಾಡಳಿತ ಮಂಜೂರು ಮಾಡಿಕೊಡ್ಬೇಕು. ಆಮೇಲೆ SC ST ಸ್ಮಶಾನನ ಮಂಜೂರು ಮಾಡಿಕೊಡ್ಬೇಕು. ಆಮೇಲೆ ಡಾಕ್ಟರ್ BR Ambedkar ಪ್ರತಿಮೆನ ತಾಲೂಕಿನಲ್ಲಿ ನಿರ್ಮಾಣ ಮಾಡಬೇಕು. ಆಮೇಲೆ ಬಗರ್ಕುಂ ಏನ್ ಇಲ್ಲಿವರೆಗೂ ಬಗರ್ಕುಂ ಜಮೀನ ಸಾಗುವಳಿ ಮಾಡ್ಕೊಂಡ್ ಬಂದಿದ್ದಾರೆ, ಈ ಕೂಡಲೇ ಅವ್ರಿಗೆ ಮಂಜೂರು ಚೀಟಿನ ಕೊಡಬೇಕು, ದುರಸ್ತಿ ಮಾಡಿಕೊಡ್ಬೇಕು ಅಂತ ಹೇಳಿ ಹಲವಾರು ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ಇದೇ 30ನೇ ತಾರೀಕು ಒಂದು ದೊಡ್ಡ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಸಹ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕೂಡಲೇ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ತಾಲೂಕು ಆಡಳಿತಾಧಿಕಾರಿಗಳು ಈ ತಾಲೂಕಲ್ಲಿ ಈ ಕೂಡಲೇ ಇಲಾಖೆಗೆ ಮಧ್ಯಪ್ರವೇಶಿಸಿ ಇವ್ರನ್ನ ಗುಂಡಾ ಕಾಯ್ದೆ ಕಡೆ ಬಂಧಿಸಬೇಕು. ಈ ಕೂಡಲೇ ಏನು ಇದುವರೆಗೂ ಆರೋಪಿಗಳನ್ನ ದಸ್ತಗಿರಿ ಮಾಡಿಲ್ಲ, ಅವ್ರನ್ನ ಈ ಕೂಡಲೇ ದಸ್ತಗಿರಿ ಮಾಡಬೇಕು. ಆರೋಪಿಗಳನ್ನ ದಸ್ತಗಿರಿ ತಡವಾದಲ್ಲಿ ನಾವು ಇನ್ನು ಒಂದು ದಿನ ನೋಡಿಕೊಂಡು ನಾವು ದಂಡೇಶ್ವರ ಪೊಲೀಸ್ ಠಾಣೆ ಮುಂದೆ ನಾವು ಪ್ರತಿಭಟನಾ ಧರಣಿಯನ್ನು ಸಹ ಹಮ್ಮಿಕೊಂಡಿದ್ದೀವಿ ಅಂತ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು.